ಇದು ಮಾಡ್ತೀರಿ ಅಂತ, ಒಗ್ಗೂಡಿಸಿದ್ರಿ ಅಂತ.
ಏನು ಸರ್?
ಹಾಲು ಉತ್ಪಾದಕ ಹಾಲು ಇದಕ್ಕೆ ಡೈರಿ ಒಳಗೆ ರೈತರು ನೀವು ಕಡೆ ರೇಟ್ ಕಡಿಮೆ ಮಾಡಿದ್ರೆ ಅವ್ರಿಗೆ ಕೊಡ್ತಾ ಇದ್ದಾರೆ, ರೇಟ್ ಕಡಿಮೆ ಆಗ್ತಾ ಇದೆ ಅಂತಂದು ಹೇಳ್ತಾ ಇದ್ದಾರೆ.
ಹಾಂ
ಅವ್ರಿಗೆ ಸರ್ಕಾರ ನಾಲ್ಕು ರೂಪಾಯಿ ಹೆಚ್ಚಿಸಿದೆ. ಬಟ್ ಈಗ ಅವರು ನೀವು ಹೇಳಿರೋ ಪ್ರ- ಪ್ರಕಾರ ಇಪ್ಪತ್ತೊಂಬತ್ತು ರೂಪಾಯಿ ಇಪ್ಪತ್ತೈದು ಪೈಸೆ ಅಂತ ನೀವು ಹೇಳ್ತಾ ಇದ್ದೀರಿ. ಮೊದಲಿಗೆ ಇದ್ದಿದ್ದು ಇದು ಕೊಡ್ತಾ ಇದ್ದಿದ್ದು ರೈತರಿಗೆ.
ಹಾಂ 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 ಹಾಂ
ಬಟ್ ಈಗ ನಾಲ್ಕು ರೂಪಾಯಿ ಹೆಚ್ಚಿಸಿ ನೀವೇ ಮಾಡ್ತಾ ಇದ್ದೀರಿ, ಇಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ಪೈಸೆ ಕೊಡ್ತಾ ಇದ್ದೀರಿ ಅಂತಂದು ರೈತರ ಆರೋಪ.
ಇಲ್ಲ, ಮೂವತ್ತು ಮೂವತ್ತೆರಡು ರೂಪಾಯಿ ಐದು ಸರ್.
ಅದ್ರ ಅದು
ಸರ್, ಈಗ
ಇಲ್ಲ, ನೀವು ಮೂ- ಮೂರುವರೆ ಕಡಿಮೆ ಮಾಡಿ ನಾಲ್ಕು ರೂಪಾಯಿ ಹೆಚ್ಚು ಮಾಡಿದಿರಿ, ಅಂದ್ರೆ ಐವತ್ತು ಪೈಸೆ ಹೆಚ್ಚು ಮಾಡಿದಿರಿ.
ಹಂಡ್ರೆಡ್ ಅಂತ ಹೇಳ್ತಾ ಇದ್ದಾರೆ ರೈತರು. ಕಡಿಮೆ ಮಾಡಿ ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡಿದ್ರಿ, ರೈತರಿಗೆ ಸಿಗ್ತಾ ಇಲ್ಲ ಅನ್ನೋದು.
ಸರ್ ಸರ್ ನಾನು ಹೇಳ್ತೀನಿ ಕೇಳಿ, ಮೂರುವರೆ ರೂಪಾಯಿ ಕಡಿಮೆ ಮಾಡೋದು ಈ ಉದ್ದೇಶದಿಂದ ನಾವು ಮಾಡಿಲ್ಲ.
ಅಲ್ಲ, ಅದಾಯ್ತು.
ನಾವು ಸರ್
ಈಗ ಟೋಟಲಿ ಆಗಿ ಆಗಿರೋದು ಐವತ್ತು ಪೈಸೆ ನೀವು ಹೆಚ್ಚು ಮಾಡಿದಿರಿ.
ಅಲ್ಲ ಸರ್ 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 ಒಂದು ನಿಮಿಷ, ನಾನು ನಾನು ಈ ಈ ಉದ್ದೇಶದಿಂದ ನಾವು ಮಾಡಿಲ್ಲ. ನಾವು ಬಂದಾಗ ಇಲ್ಲಿ ಇಪ್ಪತ್ತು ಕೋಟಿ ಲಾಸ್ ಇರೋದ್ರಿಂದ ಪ್ರತಿ ತಿಂಗಳು ಒಂದು ಕೋಟಿ ರೂಪಾಯಿ ಲಾಸ್ ಆಕತ್ತೆ ಅನ್ನೋ ಉದ್ದೇಶದಿಂದ ನಾವು ಇದು ಯಾವುದೂ ನಮಗೆ ಗೊತ್ತಿಲ್ಲ ಹೆಚ್ಚಿಗೆ ಮಾಡ್ತಾರೆ ಅನ್ನೋದು. ಆವಾಗ ನಾವು ಅದನ್ನು ಸರಿದೂಗಿಸ್ಬೇಕು ಅಂತ ಕಡಿಮೆ ಮಾಡಿದ್ವಿ. ಬಟ್ ಕಾಕತಾಳೀಯ ನಾವು ಮಾಡಿ ಒಂದು ದಿವಸ ಎರಡು ದಿವಸ ಆಗಲಿಲ್ಲ, ಸರ್ಕಾರ ಈಗ ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡ್ತಾರೆ.
ಅಲ್ಲ, ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ದಾರೆ, ಸರ್ಕಾರಿ ಸಂಘಗಳ ಲಾಭ ಮಾಡ್ಲಿಕ್ಕೆ ಇರೋದಿಲ್ಲ ಅಂತ.
ಅಲ್ಲ, haveri ಹಾಲು ಒಕ್ಕೂಟ ಹಾಲು
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ರ- ಸ- ಒಕ್ಕೂಟ ಲಾಭ ಗಳಿಸಿ ಏನು ಇದು ಮಾಡಬಾರ್ದು ಅಂತಾನೆ ಮುಖ್ಯಮಂತ್ರಿಗಳೇ ಒಂದು ಮಾತು ಹೇಳಿದ್ದಾರೆ.
ಸರ್ ಒಪ್ಕೊಂತೇನೆ, ಲಾಭ ಗಳಿಸ್ಬೇಕು ಅನ್ನೋ ಉದ್ದೇಶ ನಮ್ಮದಿಲ್ಲ. ಆದರೂ ಸಹಿತ ಅಟ್ಲೀಸ್ಟ್ ಅಸ ಲಾಭ ಲಾಸು ಇಲ್ದಂಗೆ ನಮ್ಮ ಸಂಸ್ಥೆ ನಡೀಬೇಕಲ್ಲ.
ಅಲ್ಲ, ರೈತರಿಗೆ ಹೆಚ್ಚು ಕೊಟ್ಟು ಇಲ್ಲಿ ಬಾಕಿ ಎಲ್ಲೂ ನಷ್ಟ ಆಗ್ತವೆ ಅಲ್ಲಿ ತಡಿಬೇಕು ಬಿಟ್ರೆ ರೈತರಿಗೆ ಯಾಕೆ ಕಡಿಮೆ ಮಾಡ್ತೀರಿ ನೀವು?
ದುಂದು ವೆಚ್ಚ ನೀವು ಕಡಿಮೆ ಮಾಡ್ಕೋಬೇಕು.
ಏನು ಸರ್?
ಇಲ್ಲಿ ಈಗ ಒಕ್ಕೂಟ ರಚನೆ ಮಾಡಿದ್ರು,
ಸರ್, ಈಗ ಒಂದು ಪ್ರಶ್ನೆ ಸರ್, ಈಗ ರೇಟ್ ಹೆಚ್ಚಿರಿ.
ಸರ್ ಸರ್ ಪ್ಲೀಸ್ ಪ್ಲೀಸ್ ಒಬ್ರು ಕೇಳಿ ಸರ್, ಹೇಳ್ತಾನೆ.
ಒಕ್ಕು ಒಕ್ಕೂಟ ಒಕ್ಕೂಟ ರಚನೆ ಮಾಡಿದ್ರಿಂದಾನೇ ಈಗ ನಷ್ಟ ಆಗ್ತಾ ಇದ್ದಾವೆ, ಹೌದಾ?
ಹ್ಞೂ ಹ್ಞೂ
ಮೇಲ್ನೋಟಕ್ಕೆ ಹಾಗೆ. ಧಾರವಾಡ ಒಕ್ಕೂಟದಲ್ಲಿ ಇದ್ದಾಗಾದ್ರೆ ಇಲ್ಲಿ ಯು ಎಚ್ ಡಿ ಪ್ಲಾಂಟ್ ಇರಲಿಲ್ಲ, ಅವ್ರಿಗೆ ಕೊಡೋದ್ರಿಂದನೇ ನಿಮ್ಗೆ ನಷ್ಟ ಆಗ್ತಾ ಇದೆ ಈಗ.
ಹೌದು
ಹಾಗಾದ್ರೆ ಒಕ್ಕೂಟ ರಚನೆ ಮಾಡಿದ್ದೇ ನಿಮ್ಗೆ ನಷ್ಟ ಕಾರಣನ?
ಧಾರವಾಡ ಒಕ್ಕೂಟದ ಎಷ್ಟು ಕೊಡ್ತಾರೆ ಸರ್? ಅದೆಷ್ಟು ರೇಟ್ ಇದೆ ಇವತ್ತು?
ಸರ್. ಸರ್ ಒಂದು ನಿಮಿಷ
ಎಷ್ಟಿದೆ ಧಾರವಾಡ ಒಕ್ಕೂಟ ಹಾಲು ರೇಟ್?
ಸರ್. ಧಾರವಾಡಕ್ಕೆ ಒಂದು ಲಕ್ಷ ಹದಿನೈದು ಸಾವಿರ ಲೀಟ್ರ್ ಇದೆ.
ಅಲ್ಲ, ಮಾರ್ಕೆಟಿಂಗ್ ರೇಟ್ ರೈತರಿಂದ ಎಷ್ಟು ರೇಟಿಗೆ ತೊಗೊಳ್ತಿದ್ದಾರೆ ಅವರು ಧಾರವಾಡ ಹಾಲು ಒಕ್ಕೂಟದವರು?
ಯಾರು ಹೇಳ್ತಾನೆ ಕೇಳಿ ಸರ್, ಅದನ್ನೇ ಹೇಳ್ತಾನೆ. ಅಲ್ಲಿ ಒಂದು ಲಕ್ಷ ಹದಿನೈದು ಸಾವಿರ ಲೀಟ್ರ್ ಹಾಲು ಬರ್ತದೆ. ಆ ಧಾರವಾಡ ಮಾರ್ಕೆಟಿಂಗ್ ಏರಿಯಾಕ್ಕೆ ಒಂದು ಲಕ್ಷ ಇಪ್ಪತ್ತೈದು ಮೂವತ್ತು ಸಾವಿರ ಲೀಟ್ರ್ ಹಾಲು ಬೇಕಾಗುತ್ತೆ. ಅವ್ರ ಹಾಲು ಅಷ್ಟು ನೇರವಾಗಿ ಲಿಕ್ವಿಡ್ ರೂಪದಾಗ ಮಾರಾಟ ಮಾಡ್ತಾರೆ. ಅವ್ರಿಗೆ ನಾಲ್ಕು ರೂಪಾಯಿ ಅದು ನೇರವಾಗಿ ಅವ್ರಿಗೆ ರೊಕ್ಕ ಜಮಾ ಆಗುತ್ತೆ, ಅದನ್ನು ರೈತರಿಗೆ ಕೊಡ್ತಾರೆ. ಹಾಗಾಗಿ ಅವ್ರು ಹೆಚ್ಚಿಗೆ ಮಾಡ್ಯಾರ. ನಮ್ಮದು ಹಾಲು ಹೆಚ್ಚಿಗೆ ಐತಿ, ಮಾರ್ಕೆಟಿಂಗ್ ಇಲ್ಲ
ಅಲ್ಲ, ಹಾಲು ಸರ್ಕಾರ ಯಾವಾಗ ಯಾವಾಗ ರೇಟ್ ಹೆಚ್ಚು ಮಾಡಿ ನೇರವಾಗಿ ರೈತರಿಗೆ ಕೊಡ್ರಿ ಅಂತ ಹೇಳಿ ಅವಾಗ ಯಾವಾಗೆಲ್ಲ ಹಾಲು ಒಕ್ಕೂಟ ಕಡಿಮೆ ಮಾಡಿದೆ. ಒಂದು ವರ್ಷದಲ್ಲಿ ನೀವು ಆರು ರೂಪಾಯಿ ಕಡಿಮೆ ಮಾಡಿದಂಗೆ ಆಯ್ತು. ಈಗ ಕಳೆದ ಜೂನಲ್ಲಿ ಎರಡು ರೂಪಾಯಿ ಕಡಿಮೆ ಮಾಡಿದ್ರು, ನವಂಬರ್ದಲ್ಲಿ ಒಂದು ರೂಪಾಯಿ ಕಡಿಮೆ ಮಾಡಿದ್ರು, ಈಗ ಮೂರುವರೆ ಕಡಿಮೆ ಮಾಡಿದ್ರು.
ಸರ್. ನನಗೆ ನಾ ಹಿಂದಿನ ನಾ ನಾನೀಗ ಬಂದ ನನಗೆ ವಿಷಯ ಗೊತ್ತು.
ಅಲ್ಲ, ಹಾಲು ಒಕ್ಕೂಟ ಜವಾಬ್ದಾರಿ ಎಮ್ ಡಿ ಅವ್ರು ಇರ್ತಾರೆ ಸರ್.
ಅಲ್ಲ, ಇರ್ಬೋದು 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 ಸರ್, ಇಲ್ಲ ನೀವು ಹೇಳೋದು ತಪ್ಪು ಅಂತ ನಾನು ಹೇಳ್ತಲ್ಲ, ಬಟ್ ಅದ್ರ ಬಗ್ಗೆ ಮಾಹಿತಿ
ಅಲ್ಲ,
ಇದು ಇದು ಮಾಡಿದ
ಇಲ್ಲ ನನಗೆ.
ಹಾಲು ಹಾಲು ಒಕ್ಕೂಟ ರಚನೆ ಆದ್ಮೇಲೆ ರೈತರಿಗೆ ಸಿಗುವಂತ ಮೊದಲಕ್ಕಿಂತ ಕಡಿಮೆ ಆಗ್ತಾ ಇದೆ.
ಉದ್ದೇಶ ಏನು? ಸಾಗಾಣಿಕೆ ವೆಚ್ಚ ದರ
ಯಾವಾಗ ಸರ?
ಧಾರವಾಡ ಒಕ್ಕೂಟದಿಂದ ಪ್ರತ್ಯೇಕಗೊಂಡ ನಂತರ ಉದ್ದೇಶ ಏನಿತ್ತು ಮಾಡಿದ್ದು ರೈತರಿಗೆ, ಇಲ್ಲಿ ರೈತರಿಗೆ ಹೆಚ್ಚಿನ ಅನುಕೂಲ
ಹಾಂ
ಹಾಲು
ಆಗ್ಬೇಕಂತ.
ಸರ
ಸಾಗಾಣಿಕೆ ವೆಚ್ಚ
ಆದ್ರೆ ಈಗ ಆಗ್ತಿರೋದೇ ಬೇರೆ.
ಸರ್ ಸರ್ ಇಲ್ಲಿ ಯಾಕೆ ಹಂಗಾಗಿದೆ ಅಂದ್ರೆ ಮಾರುಕಟ್ಟೆ ವ್ಯವಸ್ಥೆ ಇಲ್ಲ ಇಲ್ಲಿ ಸರ್.
ಅದು ಮಾಡ್ಕೋಬೇಕು ಸರ್. ಬೇರೆ ರಾಜ್ಯ ಕಳಿಸು ಅಂತ ಹೇಳಿದ್ರಲ್ಲ ನೀವು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಬ್ಬರು ಮಾರುಕಟ್ಟೆ ವ್ಯವಸ್ಥೆ ಮಾಡ್ಕೋಬೇಕು. ಬಟ್ ಮಾರುಕಟ್ಟೆ ವ್ಯವಸ್ಥೆ ಮಾಡ್ಕೊಳಕ ಇಲ್ಲಿ ಒಕ್ಕೂಟ ವ್ಯವಸ್ಥೆ ಇರೋದ್ರಿಂದ ಆ ಮಾರುಕಟ್ಟೆ ವ್ಯವಸ್ಥೆಯನ್ನು ಕೆ ಎಮ್ ಎಫ್ನವ್ರು ಕಂಟ್ರೋಲ್ ಮಾಡ್ತಾ ಇದ್ದಾರೆ.
ಅಲ್ಲ, ಬೇರೆ ರಾಜ್ಯಕ್ಕೆಲ್ಲ ಕಮಿಟ್ ಕಳಿಸ್ತೇವೆ ಅಂತ ಕಮಿಟ್ಮೆಂಟ್ ಎಲ್ಲ ಆಗಿದೆ.
ಸರ್, ಅದನ್ನೇ ಹೇಳಿದ್ದು ನಾನು. ನಾನೀಗ ಮೊನ್ನೆ ಹೋಗಿ ಬೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿರೋದು ಅದೇ. ನಾನು ಒಂದು ಯಾವ್ದಾದ್ರು ಒಂದು ರಾಜ್ಯಕ್ಕೆ ನಮಗೆ ಮಾರ್ಕೆಟಿಂಗ್ ಕೊಡ್ರಿ, ನಮಗೆ ಈ ಯು ಎಚ್ ಡಿ ಪ್ಲಾಂಟ್ ಇದ್ರೆ ಈ ಸಮಸ್ಯೆ ಆಕತಿ, ಬೇಡ ಅದಕ್ಕೆ ನಮಗೆ ಬೇರೆ ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಬಂದಿನಿ. ಬಟ್ ಅವ್ರು ಪರಿಶೀಲನೆ ಮಾಡಿ ಒಂದು ಹದಿನೈದು ದಿವಸದಲ್ಲಿ ಅರೇಂಜ್ಮೆಂಟ್ ಮಾಡ್ತೇವೆ ಅಂತ ಹೇಳ್ಯಾರ.
ಸರ್, ಈಗ
ಸರ್ ಈಗ ತಡ್ರಿ ಒಂದು ಈಗ ಏನು ಹಾಲು ಹೆಚ್ಚ ರೇಟ್ ಹೆಚ್ಚಳ ಮಾಡಿರಲ್ಲ, ಅದನ್ನು ಹಿಂಪಡಿತೀರೋ ಹೆಂಗೆ? ನೀವೇನು ಕಡಿತ ಮಾಡಿದ್ರಿ ಮೂರುವರೆ ರೂಪಾಯಿ ಏನು ಇದು ಮಾಡಿರಲ್ಲ ನೀವು, ಆಡಳಿತ ಮಂಡಳಿ ಪರವಾಗಿ ನೀವು ತೀರ್ಮಾನ ತೊಗೊಂಡಿರಲ್ಲ ಆಡಳಿತ ಮಂಡಳಿ, ಆ ದರವನ್ನು ಈಗ ರೈತರದ್ದು ಬೇಡಿಕೆ, ಹಾಲು ಉತ್ಪಾದಕರದ್ದು ಅದ ಬೇಡಿಕೆ ಐತಿ, ಎಲ್ಲ ಜನಾಗ್ರಹನೂ ಐತಿ. ಒಟ್ಟು ಟೋಟಲ್ ನೀವು ತೊಗೊಂಡ ನಿರ್ಣಯ ಸರಿ ಅಲ್ಲ ಅನ್ನೋದು, ಆ ನಿರ್ಣಯಕ್ಕೆ ನೀವು ಬದ್ಧರಾಗಿರ್ತೀರೋ ಅಥವಾ ರೈತರಿಗೆ ಅನುಕೂಲ ಮಾಡಿಕೊಡ್ತೀರೋ?
ಹೇಳಿ ಸರ್. ಈಗಾಗಲೇ ಈಗಾಗಲೇ ನಾವು ಒಂದು ನಿಮಿಷ ಒಂದು ನಿಮಿಷ ಸರ್, ನಾನು ನಾನು ಅರ್ಧ ಹೇಳ್ತೇನೆ ನಿಮ್ಗೆ ಉತ್ತರ ಅದು.
ಈಗಿಂದ ನಿರ್ಧಾರ ಹೇಳಿ. ಹಾಂ
ಈಗಾಗಲೇ ನಾವು ಐವತ್ತು ಪೈಸೆ ಹೆಚ್ಚಿಗೆ ಮಾಡೀವಿ. ಈಗಾಗಲೇ ಐವತ್ತು ಪೈಸೆ ಹೆಚ್ಚಿಗೆ ಮಾಡೀವಿ. ಹಳೆಯದ ರೇಟಿಗೆ ಐವತ್ತು ಪೈಸೆ ಹೆಚ್ಚಿಗೆ ಮಾಡೀವಿ. ಅದನ್ನು ಈಗ ನಾವು ಏನು ಮಾಡ್ತಾ ಇದ್ದೇವೆ ಅಂದ್ರೆ, ನಾವೆಲ್ಲ ಆಡಳಿತ ಮಂಡಳಿಯವರು ಚರ್ಚೆ ಮಾಡಿ, ಸದ್ಯದಲ್ಲೇ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತೇವೆ.
ಸದ್ಯದಲ್ಲೇ
ಎಷ್ಟು ನಾವು ಹೆಚ್ಚಿಗೆ ಕೊಡೋಕೆ ಸಾಧ್ಯತೆ ಐತಿ, ಒಕ್ಕೂಟನೂ ದೃಷ್ಟಿ ಉಳಿಸ್ಕೋಬೇಕು, ರೈತರನ್ನು ಉಳಿಸ್ಕೋಬೇಕು, ಇಬ್ಬರೂ ಬ್ಯಾಲೆನ್ಸ್ ಮಾಡಿ ಏನು ಮಾಡೋಕ್ಕೆ ಸಾಧ್ಯತೆ ಐತಿ ಅನ್ನೋದನ್ನು ನಾವು ಅದನ್ನು ಅದನ್ನೇ ವಿಚಾರ ಮಾಡಿ ಹೇಳ್ತೇವೆ
ಅಲ್ಲ ಸರ್, ಈಗ ಇವತ್ತು ನೀವು ಪತ್ರಿಕಾಗೋಷ್ಠಿ ಕರೆದಿರಿ, ಜನರಿಗೆ ಒಂದು ಸಂದೇಶ ಹೋಗ್ಬೇಕು. ಯಾಕಂದ್ರೆ ಸುಮ್ಮನೆ ಹಂಗೇನೋ ಹೇಳಿದರು ನೀವೆಲ್ಲೋ ಮೀಟಿಂಗ್ ಮಾಡಿದ್ರಿ ಅಂತ ಅನ್ನೋದಲ್ಲ. ಈಗೇನೈತಿ, ನೀವು ಮೂರು ರೂಪಾಯಿ ಐವತ್ತು ಪೈಸಾ ನಿರ್ಣಯಕ್ಕೆ ಬದ್ಧರಾಗಿದ್ದೀರಾ ಅಥವಾ ಅದನ್ನ ಏನಾದರೂ ಹಿಂದಕ್ಕೆ ತೊಗೊಳ್ತೀರಾ?
ಸರ್. ಒಂದು ನಿಮಿಷ ಹೇಳ್ತೇನೆ ನಾನು. ನಾವು ನಾವು ಕರೆದರ ಉದ್ದೇಶ ಪತ್ರಿಕಾಗೋಷ್ಠಿನ ನಮ್ಮ ಒಕ್ಕೂಟದ ಪರಿಸ್ಥಿತಿ ನಾವು ಪಬ್ಲಿಕ್ಕಿಗೆ ತಿಳಿಸ್ಬೇಕಾಗಿತ್ತು, ಒಂದನೇ ಉದ್ದೇಶ ಅದು. ಎರಡನೇದು, ರೇಟನ್ನು ಪರಿಷ್ಕರಣೆ ಮಾಡೋದು ನಾವು ನಮ್ಮ ಆಡಳಿತ ಮಂಡಳಿಯವರಿಗೆ ನಿರ್ಧಾರ ಒಂದು ವಿಚಾರ ಮಾಡಕತ್ತೀವಿ. ಒಂದು ನಾ ನಾಲ್ಕೈದು ದಿವಸ ಹಿಡಿಬೋದು, ವಿಚಾರ ಮಾಡಿ ಪರಿಷ್ಕರಣೆ ಮಾಡ್ತೇವೆ. ಅದು ಎಷ್ಟು ಮಾಡ್ತೇವೆ ಅಂತ ಇವತ್ತು ನಮಗೆ ನಿರ್ಧಾರ ಅಲ್ಲ, ಅವತ್ತೆಲ್ಲ ನಿರ್ಧಾರ ಮಾಡಿದಾಗ ಹೇಳ್ತೇವೆ. ಆ ನಿರ್ಧಾರ ಮಾಡ್ಬೇಕಾದ್ರೆ ನಾವು ಕೆಲವೊಂದು ರೈತ ಸಂಘಟನೆ ಗುಟಗಳ ಗುಟಕ್ಕೂ ಚರ್ಚೆ ಮಾಡ್ತೇವೆ, ನಮ್ಮ ಚುನಾಯಿತ ಪ್ರತಿನಿಧಿಗಳು ಕೂಟಕ್ಕೂ ಚರ್ಚೆ ಮಾಡ್ತೇವೆ. ಮಾಡಿ ಒಂದು ಹಂತಕ್ಕೆ ಬಂದು ಒಂದು ಏನು ನಿರ್ಧಾರ ಮಾಡ್ತೇವೆ.
ನೀವು ಅಧಿಕಾರಕ್ಕೆ ಬಂದಾಗಿಂದ ಯು ಎಚ್ ಡಿ ಘಟಕ ಬಂದಾಗಿದೆ ಸರ್?
ಏನು ಸರ್?
ಯು ಎಚ್ ಡಿ ಘಟಕ ಬಂದ್ ಮಾಡಿದ್ದೀರಿ ಈಗ?
ಇಲ್ಲ, ಬಂದ್ ಮಾಡಿಲ್ಲ.
ಬಂದಾಗಿದೆ ಅಂತ ಸರ್.
ಇಲ್ಲ ಸರ್, ಬಂದ್ ಮಾಡಿಲ್ಲ
ಮತ್ತು ಹಾಲು ಕೊಡ್ತಾ ಇಲ್ಲ ಅವರಿಗೆ. ಪಿ ಪಿ
ಇಲ್ಲ, ಅದು ಸಣ್ಣ ಕಾರಣ, ತಾಂತ್ರಿಕ ಕಾರಣ, ಅವ್ರ ಕಂಪ್ನಿಯವ್ರ ಪ್ರಾಬ್ಲಮ್ ಅದು ಸಮಸ್ಯೆ.
ತಾಂತ್ರಿಕ ದೋಷ ಇದೆ. ಆಪರೇಷನ್ ಮೇಂಟೆನೆನ್ಸ್
ಅದನ್ನು ಇದು ಮಾಡ್ತಾ ಇದ್ದಾರೆ, ಪರಿಶೀಲನೆ ಮಾಡಿ ಅದು ಓಕೆ ಆದರೆ ಸ್ಟಾರ್ಟ್ ಮಾಡ್ತಾರೆ. ಅದು ನಮ್ಮ ಸಮ ಅವ್ರ ಪಿ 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 ಅವರು.
ಸರ್. ಒಂದು ನಿಮಿಷ. ಈ ಇದು ಏನು ಉತ್ತರ ಪ್ರದೇಶದಾಗ ಇದು ಆತಲ್ರಿ, ಅದು ಪ್ರಯಾಗರಾಜಿದ್ದು ಒಂದು ದಿನ ಇದಾಯ್ತಲ್ಲ, ಅಲ್ಲಿಗೆ ಒಬ್ಬರು ಯಾರೋ ಚಾ ಪಾಯಿಂಟ್ ಅಂತ ಒಬ್ಬರು ಏಜೆನ್ಸಿಯವರು ಸುಮಾರು ಎಷ್ಟು ಲೀಟ್ರಿಗೆ ಹಾಲು ಆದೇಶ ಕೊಟ್ಟಿದ್ರಿ?
ಪ್ರಯಾಗರಾಜ್ ಕುಂಭಮೇಳ.
ಹದಿನೈದು ಲಕ್ಷ.
ಹದಿನೈದು ಲಕ್ಷಕ್ಕೆ ಆದೇಶ ಕೊಟ್ಟಿದ್ರು ಅವರು. ಅದ್ರಾಗ ಏನಾಗೈತಿ ಅಂದ್ರೆ, ಒಂದು ಮೂರ್ನಾಲ್ಕು ಲಕ್ಷ ಒಯ್ದಾರ. ಒಯ್ದ ಹಾಲಿನಾಗ ಕ್ವಾಲಿಟಿ ದೋಷ ಬಂದಿದೆ. ಅದಕ್ಕೆ ಅದು ಏನಾಗೈತಿ, ಅದನ್ನು ಚೆಕ್ ಮಾಡ್ಬೇಕು ಅಂತ ಹೇಳಿ ಅದು ಮಿಷನಿಂದ ಫಾಲ್ಟು ಅಥವಾ ಇವನು ಪ್ಯಾಕಿಂಗ್ ಫಾಲ್ಟು ಅದನ್ನ ಚೆಕ್ ಮಾಡಿ ಅದನ್ನು ನಿರ್ಧಾರ ಮಾಡೋಕ್ಕಂತೇಳಿ ಒಂದು ಹದಿನೈದು ದಿವ್ಸಗಟ್ಟಲೆ ಟೈಮ್ ತಗೊಂಡ್ರು. ಅದು ಮಿಷನಿನ ಫಾಲ್ಟ್ ಅಂತ ಬಂದೈತಂತ. ಮಷಿನರಿ ಫಾಲ್ಟ್ ಬಂದಿದ್ದಕ್ಕೆ ಅವ್ರು ಏನು ಮಾಡ್ತಾ ಇದಾರೆ ಅಂದ್ರೆ ಸದ್ಯ ಅದನ್ನು ನಿಲ್ಲಿಸ್ಬೇಕು ಅಂತ ವಿಚಾರದಾಗ ಅದಾರ. ಆದ್ರೆ ಇನ್ನೂ ಅದೇನು ಇಟ್ಕೊಂಡಿಲ್ಲ ಅದ್ರ ಬಗ್ಗೆ. ಮತ್ತು ಅದು ಸರಿ ಆಗ್ಬೇಕಲ್ಲ ಮಿಷನ್ನು, ಆ ರೀತಿ ಐತಿ. ನಾವೇನು ಅದನ್ನು ನಿಲ್ಲಿಸ್ಬೇಕು ಅಂತ ಇನ್ನೂ ಏನು ವಿಚಾರ ಮಾಡಿಲ್ಲ. ನಾವು ಹೇಳೋದು ನಿಲ್ಸಕ್ಕೆ ಹೋಗಿ ಹೇಳಿಲ್ಲ ಅವ್ರಿಗೆ. ಸರ ಇವ್ರು kmf ತಂದ್ರೆ ನೀವು ತಗೊಳ್ರಿ ಅದನ್ನು ಅಂತ ಹೇಳಕತ್ತೀವಿ.
ಸರ್, ಉತ್ಪಾದನೆ ಘಟಕಕ್ಕೆ ನೀವೇನು ಕಳಿಸ್ತೀರಿ ಎಕ್ಸ್ಟ್ರಾ?